Hi friends.
ನಮಸ್ತೆ ಗೆಳೆಯರೇ, ಇಂದಿನ ಈ ವಿಡಿಯೋದಲ್ಲಿ ನಾನು ಮಹೇಶ್ ಮತ್ತು ನನ್ನ ಗೆಳೆಯ ರವೀಂದ್ರ ಹೇಗೆ ನಾವು ತಿರುಪತಿ ತಿರುಮಲ ದೇವರ ಹರಕೆಯನ್ನು ತೀರಿಸಿದೆವು ಎಂದು ಹೇಳುತ್ತೇವೆ. ಇದು ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿದೆ, ಪೂರ್ತಿ ಕೇಳಿ. ನಾನು ಮತ್ತು ನನ್ನ ಗೆಳೆಯ ಬೆಂಗಳೂರಿನಿಂದ ಹೊರಟೆವು. KSRTC sleeper coach ticket booking ಮಾಡಿದ್ದೆವು. ಸರಿಯಾಗಿ ರಾತ್ರಿ 11:45 ಗಂಟೆಗೆ ಬಸ್ ಹೊರಡಲು ಸಿದ್ಧವಾಗಿತ್ತು.
ಗೋವಿಂದ ಗೋವಿಂದ ನಾರಾಯಣ.
ಈ ನಡುವೆ ನಾನು ನನ್ನ ಗೆಳೆಯ ರವಿಗೆ ಒಂದು ಮಾತನ್ನು ಕೇಳಿದೆ. ಮತ್ತೆ ರವಿ, ಒಂದು ವೇಳೆ ಸಾಕ್ಷಾತ್ ವೈಕುಂಠದಿಂದ ಮಹಾವಿಷ್ಣು ಭೂಲೋಕಕ್ಕೆ ಬಂದು, ಬನ್ನಿ ನೀವು ವೈಕುಂಠಕ್ಕೆ, ಅಲ್ಲೇ ನಮ್ಮ ಸೇವೆ ಮಾಡಿಕೊಂಡು ಇದ್ದು ಬಿಡಿ ಎಂದರೆ, ಈಗಲೇ ನೀನು ಹೊರಡೋಕ್ಕೆ ರೆಡಿ ಇದೆಯಾ, ಸಿದ್ಧನಿದೆಯಾ ಎಂದು ಕೇಳಿದೆ. ಆಗ ನನ್ನ ಗೆಳೆಯ ಸ್ವಲ್ಪ ಯೋಚಿಸಿದ ಒಂದೆರಡು ನಿಮಿಷ. ಆಮೇಲೆ ಹೇಳಿದ, ಸರಿ ಮಗ, ನೀ ಹೇಗಂತೀಯೋ ಹಾಗೆ ಹೊರಡೋಣ ನಡಿ ಎಂದು. ಇದರಿಂದ ಏನು ತಿಳಿಯುತ್ತೆ ಅಂದರೆ, ನಾವು ನಮ್ಮ ಜೀವನದಲ್ಲಿ ಎಷ್ಟು ಸಿಕ್ಕಾಕೊಂಡಿದ್ದೇವೆ ಎಂದು. ಸಾಕ್ಷಾತ್ ದೇವರ ಕರೆದರೂ ಹೋಗೋಕ್ಕೆ ರೆಡಿ ಇಲ್ಲ, ಅಷ್ಟು ನಾವು ನಮ್ಮ ಲೈಫ್ನಲ್ಲಿ ಮುಳುಗಿದ್ದೀವಿ. ಅದು ಇದು ಮತ್ತೊಂದು ಎಂದು ನಾವು ನಾವಾಗಿಲ್ಲ ಅಷ್ಟೆ, ಯಾವುದೋ ಚಕ್ರವ್ಯೂಹದಲ್ಲಿ ಸಿಲುಕಿಕೊಂಡಿದ್ದೇವೆ. ಬೆಳಿಗ್ಗೆ 4:30ಗೆಲ್ಲ ಬಸ್ಸು ತಿರುಪತಿ ಬಸ್ ಸ್ಟ್ಯಾಂಡ್ ಹತ್ರ ಬಂದು ತಲುಪಿತ್ತು. ನಾವು ಅಲ್ಲಿಂದ ಅಲ್ಪಿರಿಗೆ ಬಂದು ಬೆಟ್ಟವನ್ನು ಹತ್ತಲಿಕ್ಕೆ ಪ್ರಾರಂಭಿಸಿದೆವು.
ಭಕ್ತಿಗೆ ಸೋಪಾನ ಹರಿನಾಮವು, ನಿಜ ಮುಕ್ತಿಗೆ ಸಾಧನೆ ಹರಿನಾಮವು.
ಭಕ್ತಿಗೆ ಸೋಪಾನ ಹರಿನಾಮವು, ನಿಜ ಮುಕ್ತಿಗೆ ಸಾಧನೆ ಹರಿನಾಮವು.
ಆನಂದ ಕೊಡುವಂತ ಶುಭನಾಮವು,
ಆನಂದ ಕೊಡುವಂತ ಶುಭನಾಮವು.
ಹರಿ ಎಂದಾಗ ನಿಂತಲ್ಲೇ ಕೈವಲ್ಯವು.
ಹರಿ ಎಂದಾಗ ನಿಂತಲ್ಲೇ ಕೈವಲ್ಯವು.
ಗೋವಿಂದ ಗೋವಿಂದ ನಾರಾಯಣ, ಹರಿ ಗೋವಿಂದ ಗೋವಿಂದ ನಾರಾಯಣ.
ಏಡು ಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ನಾವಿಬ್ಬರು ಬೆಟ್ಟವನ್ನು ಹತ್ತಲು ಪ್ರಾರಂಭಿಸಿದೆವು. ನಾವು ಬೆಟ್ಟವನ್ನು ತಲುಪಲು ಸರಿಸುಮಾರು 4 ಗಂಟೆ ಬೇಕಾಗುತ್ತದೆ. ಹಾಗಾಗಿ ನಾನು ಮತ್ತು ರವಿ ಸಂಭಾಷಣೆಯಲ್ಲಿ ತೊಡಗಿದೆವು. ಆಗ ನಾನು ರವಿಗೆ ಕೇಳಿದೆ, ನೀನು ಯಾರಿಗಾಗಿ ಹರಕೆಯನ್ನು ತೀರಿಸಲು ಬಂದಿದ್ದೀಯಾ ಎಂದು.
ಆಮೇಲೆ ರವಿ, ನಾನು ನಮ್ಮ ಅಪ್ಪಾಜಿಗೆ ಹುಷಾರಿರಲಿಲ್ಲ, ಆರೋಗ್ಯ ಸಮಸ್ಯೆ ಇತ್ತು, ಅದಕ್ಕೆ ಬಂದೆ, ಈಗ ಅವರ ಆರೋಗ್ಯ ಸರಿಯಾಗಿದೆ ಎಂದು ಹೇಳಿದ. ಮತ್ತೆ ನೀನು ಎಂದು ನನಗೆ ಕೇಳಿದ. ಆಗ ನಾನು what a coincidence ಎಂದೆ. ನಮ್ಮ ಅಪ್ಪಾಜಿಗೂ ಕೂಡ ಕೋವಿಡ್ ಟೈಮಲ್ಲಿ ಹುಷಾರಿರಲಿಲ್ಲ, ಆ ಹರಕೆ ಪೆಂಡಿಂಗ್ ಇತ್ತು, ಅದಕ್ಕೆ ನಾನು ಆ ಹರಕೆಯನ್ನು ತೀರಿಸಲು ಬಂದಿದ್ದೇನೆ ಎಂದೆ. ಈಗ ನಮ್ಮಪ್ಪಾಜಿ ಆರೋಗ್ಯನೂ ಸುಧಾರಿಸಿದೆ ಎಂದು ಹೇಳಿದೆ. ಅದಕ್ಕೆ ರವಿ, ಆ ತಿರುಪತಿ ತಿಮ್ಮಪ್ಪನೇ ನಮ್ಮಿಬ್ಬರನ್ನು ಒಟ್ಟಿಗೆ ಸೇರಿಸಿದ್ದಾನೆ ಎಂದು ಹೇಳಿದ.
ಬೆಂಕಿಯ ಜ್ವಾಲೆ ಸುಡುವುದು ಉಂಟೆ? ನಿನ್ನ ಬಕುತರು ಕೆಡುವುದು ಉಂಟೆ? ಬೆಂಕಿಯ ಜ್ವಾಲೆ.
ಮಧ್ಯಾಹ್ನ ಸರಿಸುಮಾರು 12:30ಗೆಲ್ಲ ನಾವು ತಿರುಮಲವನ್ನು ತಲುಪಿದೆವು. ನಾವು ರೆಡಿಯಾಗಿ 1:30ಗೆಲ್ಲ ಶ್ರೀನಿವಾಸನ ದರ್ಶನಕ್ಕಾಗಿ ಕ್ಯೂ ಅಲ್ಲಿ ನಿಂತೆವು.
ಯಮನ ಪಾಶ ಬರುವುದು ಉಂಟೆ? ನಾರಾಯಣ ಹರಿ ನಾರಾಯಣ.
ಸರಿಸುಮಾರು 12 ಗಂಟೆ ನಾವು ಕ್ಯೂವಲ್ಲಿದ್ವಿ. ಆಮೇಲೆ ಶ್ರೀನಿವಾಸನ ದರ್ಶನವನ್ನು ಪಡೆದುಕೊಂಡು ಲಡ್ಡುಗಳನ್ನು ತೆಗೆದುಕೊಂಡು ಮತ್ತೆ ನಮ್ಮ ಜೀವನದಲ್ಲಿ ನಿಮ್ಮ ದರ್ಶನ ಭಾಗ್ಯ ದೊರೆಯಲಿ ಎಂದು ಬೇಡಿಕೊಂಡು ಬೆಂಗಳೂರಿಗೆ ವಾಪಸ್ಸಾದೆವು.
ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ. ಪಾವನ ಚರಣ ಪನ್ನಗ ಶಯನ, ಪಾವನ ಚರಣ ಪನ್ನಗ ಶಯನ, ಕಮಲ ರಮಣ ನಾರಾಯಣ, ಹಾ ಕಮಲ ರಮಣ ನಾರಾಯಣ, ನಾರಾಯಣ ಹರಿ ನಾರಾಯಣ. ಎಲ್ಲವೂ ನೀನೇ, ಎಲ್ಲೆಡೆ ನೀನೇ, ಎಲ್ಲವೂ ನೀನೇ, ಎಲ್ಲೆಡೆ ನೀನೇ, ನೀನಿಲ್ಲದಿರುವ ತಾಣವ ಕಾಣೆ, ನೀನಿಲ್ಲದಿರುವ ತಾಣವ ಕಾಣೆ. ಆದಿಯು ನೀನೇ, ಅಂತ್ಯವು ನೀನೇ, ಆದಿಯು ನೀನೇ, ಅಂತ್ಯವು ನೀನೇ, ಆರ್ತರ ಪೊರೆವ ಅನಂತ ನೀನೇ, ಆರ್ತರ ಅನಂತ ನೀನೇ ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ, ನಾರಾಯಣ ಹರಿ ನಾರಾಯಣ.
Thanks for watching, friends.